ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಎನಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋದ ವಿಷಯ ಏನಂದರೆ, ತುಂಬ ಪವರ್ಫುಲ್ ಆದ ಒಂದು ರೆಮಿಡಿ ಹೇಳ್ತಾ ಇದ್ದೇನೆ. ಆ ರೆಮಿಡಿಗೆ ಒಂದು ಎಷ್ಟು ಶಕ್ತಿ ಇದೆ ಅಂತ ಹೇಳಿದರೆ ನಮಗೆ ಊಹಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ, ಅಷ್ಟೊಂದು ಶಕ್ತಿ ಇದೆ ಅದಕ್ಕೆ. ನಮಗೆ ಎಲ್ಲರಿಗೂ ದೇವರಲ್ಲಿ ನಮ್ಮದೇ ಆದ ಪ್ರಾರ್ಥನೆಗಳಂತ ಇರ್ತದೆ. ಈ ವಿಷಯಗಳು ನನಗೆ ನಡಿಬೇಕು, ನಡೆದ್ರೆ ಚೆನ್ನಾಗಿರ್ತದೆ, ಇದನ್ನು ನನಗೆ ಆಗಲೇಬೇಕು. ಹಾಗೆ ನಾವು ದೇವರಲ್ಲಿ ಯಾವುದಾದ್ರೂ ಒಂದು ಬೇಡಿಕೆ ಇಟ್ಟು ನಾವು ಪ್ರಾರ್ಥಿಸ್ತೇವೆ. ಕೆಲವೊಮ್ಮೆ ನಾವು ಮಾಡಿದ ಪ್ರಾರ್ಥನೆ ಸಕ್ಸಸ್ ಆಗ್ತದೆ, ಕೆಲವೊಮ್ಮೆ ಸಕ್ಸಸ್ ಆಗಿರುವುದಿಲ್ಲ. ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದ್ದರೆ ಉಂಟಲ್ಲ, ಅದು ಖಂಡಿತ ಸಕ್ಸಸ್ ಆಗ್ತದೆ. ಅಂಥದ್ದೊಂದು ನಾನು ರೆಮಿಡಿ ಹೇಳ್ತಾ ಇದ್ದೇನೆ. ಇದನ್ನು ಮಾಡಿದವರಿಗೆ ಉಂಟಲ್ಲ, ಅದು ಆಗಲಿಲ್ಲ ಅಂತೇಳಿ ಚಾನ್ಸೇ ಇಲ್ಲ. ಆದಷ್ಟು ಈ ಪ್ರಾರ್ಥನೆಯಿಂದ, ಈ ರೆಮಿಡಿಯಿಂದ ಉಂಟಲ್ಲ, ನಿಮಗೆ ಅದು ಸಕ್ಸಸ್ಸೇ ಆಗ್ತದೆ. ಆದರೆ ಒಂದೇ ವಿಷಯ, ನಿಮ್ಮ ಪ್ರಾರ್ಥನೆ ಅದು ನ್ಯಾಯವಾಗಿರಬೇಕು ಅಂತೇಳಿ. ಅಂದರೆ ಈಗ ಯಾರಿಗಾದರೂ ಹುಷಾರಿಲ್ಲ ಅಂತ ಅಂದ್ಕೊಳ್ಳುವ, ಅದನ್ನೊಂದು ಗುಣಪಡಿಸಲಿಕ್ಕೋಸ್ಕರ ನಾವು ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ಎಲ್ಲ ತಗೊಳ್ತಾ ಇರ್ತೇವೆ. ಅದು ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ತಗೊಳ್ಳೇಬೇಕು, ಅದರ ಜೊತೆಗೆ ದೇವರ ಒಂದು ಅನುಗ್ರಹ ಕೂಡ ಇದ್ದರೆ ನಮಗೆ ಅದನ್ನು ಬೇಗ ಗುಣಪಡಿಸ್ಬೋದು. ಅದಲ್ಲದೆ ನಮಗೆ ಏನಾದರೂ ಒಂದು ಕ್ಯಾಶಿದ ವಿಷಯದಲ್ಲಿ ನಮಗೆ ಏನಾದರೂ ಒಂದು ಅರ್ಜೆಂಟ್ ಇರ್ತದೆ, ಆಗ ನಮಗೆ ಅದು ಸಿಕ್ಕಿರುವುದಿಲ್ಲ. ನನಗೆ ಆ ಕ್ಯಾಶ್ ಸಿಗಲೇಬೇಕು, ಸಿಕ್ಕಿದರೆ ನನ್ನ ಈ ಒಂದು ಸಮಸ್ಯೆಗಳು ನನಗೆ ಸರಿಯಾಗ್ತದೆ ಅಂತ ಒಂದು ಸಂದರ್ಭದಲ್ಲಿ ನಮಗೆ ಈ ಪ್ರಾರ್ಥನೆಯನ್ನು, ಈ ಒಂದು ಬೇಡಿಕೆ ಹರಕೆಯನ್ನು ನಾವು ಮಾಡ್ಬೋದು. ಇದು ಮಾತ್ರ ಅಲ್ಲ, ನಿಮ್ಮದು ಏನೇ ಸಮಸ್ಯೆ ಇರಲಿ, ಪ್ರತಿಯೊಬ್ಬರಿಗೆ ಒಂದೊಂದು ವಿಷಯದಲ್ಲಿ ಏನಾದರೂ ಒಂದು ಸಮಸ್ಯೆ ಇರ್ತದೆವೆ, ಆ ಸಮಸ್ಯೆಯನ್ನು ಎಣಿಸಿ ನಾನು ಈ ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೇನೆ, ನನಗಿದನ್ನು ನಡೆಸಿಕೊಡು ಅಂತೇಳಿ ನಾವು ದೇವರಲ್ಲಿ ಒಂದು ಬೇಡುವಂಥದ್ದು. ಆ ಹರಕೆ ಏನಂದರೆ ಏನು ಕಷ್ಟದ್ದೇನೂ ಅಲ್ಲ, ಅಥವಾ ಕ್ಯಾಶ್ ಖರ್ಚು ಮಾಡಿ ಹಾಗೆ ಏನು ಎಂತ ಕೂಡ ಅಲ್ಲ, ಲಲಿತ ಸಹಸ್ರನಾಮದ ಪಾರಾಯಣ. ಲಲಿತ ಸಹಸ್ರನಾಮದ ಪಾರಾಯಣದಿಂದ ನಮಗೆ ನಮ್ಮೆಲ್ಲ ಸಮಸ್ಯೆಗಳೆಲ್ಲ ಸರಿ ಆಗ್ತದಾ ಅಂತ ಕೇಳಿದರೆ ಖಂಡಿತವಾಗಿ ಕೂಡ ಆಗ್ತದೆ. ಯಾಕೆಂದರೆ ಲಲಿತ ಸಹಸ್ರನಾಮದ ಪಾರಾಯಣದಲ್ಲಿ ಒಂದು ಎಷ್ಟು ಶಕ್ತಿ ಇದೆ ಅಂದರೆ ಅದನ್ನು ವಿವರಿಸಿ ಹೇಳಲಿಕ್ಕೆ ಆಗುವುದಿಲ್ಲ, ಅಷ್ಟೊಂದು ಶಕ್ತಿ ಇದೆ. ನನ್ನ ಎಷ್ಟೋ ಪ್ರಾರ್ಥನೆಗಳು, ನನ್ನ ಎಷ್ಟೋ ಬೇಡಿಕೆ ಉಂಟು ಈ ಲಲಿತ ಸಹಸ್ರನಾಮದ ಪಾರಾಯಣದಿಂದ ನನಗೆ ಸರಿಯಾಗಿದೆ. ನಾವಿದರಲ್ಲಿ ಮೇಯ್ನ್ ಏನಂದರೆ ನಂಬಿಕೆ ಇಡಬೇಕು. ನಂಬಿಕೆಯೇ ನಮ್ಮದು ಮೇಯ್ನ್ ಆಗಿರಬೇಕು. ನಾವು ಆಗ್ತದಾ ಇಲ್ವಾ ಹಾಗೆ ಒಂದು ಡೌಟಲ್ಲಿ ಮಾತ್ರ ನಾವು ಅದನ್ನು ಓದಲಿಕ್ಕೆ ಹೋಗಬಾರ್ದು. ತುಂಬ ನಂಬಿಕೆಯಿಂದ ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ಲಲಿತ ಸಹಸ್ರನಾಮದ ಪಾರಾಯಣದಿಂದ ಸಕ್ಸಸ್ ಕಂಡವಳು. ಅದಕ್ಕೆ ಆ ಕಾನ್ಫಿಡೆನ್ಸಲ್ಲಿ ನಾನು ನಿಮಗೆ ಕೂಡ ಈ ವಿಷಯವನ್ನು ಶೇರ್ ಮಾಡ್ತಾ ಇದ್ದೇನೆ. ನಾನಿದನ್ನು ಯಾರಿಗೆಲ್ಲ ಹೇಳಿಕೊಟ್ಟಿದ್ದೇನಾ ಅವರಿಗೆಲ್ಲ ಅವರವರ ಬೇಡಿಕೆಗಳು ನೆರವೇರಿದೆ. ಇಷ್ಟರವರೆಗೆ ಆಗಲಿಲ್ಲ, ಹಾಗೇನೂ ಆಗಲಿಲ್ಲ. ಆದರೆ ಮತ್ತೆ ಕೂಡ ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಬೇಡಿಕೆ ಏನೇ ಇದ್ದರೂ ಕೂಡ ಅದು ನ್ಯಾಯವಾಗಿರಬೇಕು, ಹಾಗಾದರೆ ಮಾತ್ರ ಆಗ್ತದೆ. ಈಗ ನಾವು ಇದರ ಪ್ರೊಸೀಜರನ್ನು ನೋಡುವ, ಯಾವಾಗ ಸ್ಟಾರ್ಟ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಲಲಿತಾ ಸಹಸ್ರನಾಮ ಓದಲಿಕ್ಕೆ ಇದೇ ದಿನ ಸ್ಟಾರ್ಟ್ ಮಾಡಬೇಕು ಹಾಗೇನು ರೂಲ್ಸ್ ಇಲ್ಲ. ಆದರೆ ನೀವು ಶುಕ್ರವಾರ, ಹುಣ್ಣಿಮೆ, ಮತ್ತು ನೀವು ಹುಟ್ಟಿದ ದಿನ ಅಂತೇಳಿ ಇರ್ತದಲ್ಲ, ಸೋಮವಾರ, ಮಂಗಳವಾರ, ಬುಧವಾರ ಹಾಗೆಲ್ಲ ಇರ್ತದಲ್ಲ, ಆ ದಿವಸ, ಅಂಥ ದಿವಸಗಳೆಲ್ಲ ಸ್ಟಾರ್ಟ್ ಮಾಡಿದರೆ ತುಂಬ ಒಳ್ಳೆಯದು. ಅದರಲ್ಲೂ ಈ ನವರಾತ್ರಿ ಎಲ್ಲ ಉಂಟಲ್ಲ, ಈಗ ನವರಾತ್ರಿ ಬರ್ತಾ ಇದೆ ಅಲ್ಲ, ನೀವು ನವರಾತ್ರಿ ಟೈಮಲ್ಲಿ ಸ್ಟಾರ್ಟ್ ಮಾಡಿದರೆ, ಆ ನವರಾತ್ರಿ ಟೈಮಲ್ಲಿ ನೀವು ಇದನ್ನು ಪಾರಾಯಣ ಮಾಡಿದರೆ ಇದರ ಶಕ್ತಿ ಕೂಡ ತುಂಬ ಜಾಸ್ತಿ ಇರ್ತದೆ. ಪ್ಲಸ್ ನಿಮ್ಮ ಎಂಥ ಕೋರಿಕೆ ಇದೆ ಅದು ಆದಷ್ಟು ಬೇಗ ನೆರವೇರ್ತದೆ, ನಿಮಗೆ ಬೇಗ ಆಗ್ತದೆ. ಇದನ್ನು ನೀವು ಯಾವಾಗ ಓದಲಿಕ್ಕೆ ಸ್ಟಾರ್ಟ್ ಮಾಡ್ಬೋದಂದರೆ ಒಂದ ಬೆಳಗ್ಗೆ ಅಥವಾ ಸಂಜೆ. ಬೆಳಗ್ಗೆ ಅಂದರೆ ನೀವು ಬ್ರಹ್ಮ ಮುಹೂರ್ತದಲ್ಲಿ ಓದಿದರೆ ತುಂಬ ಒಳ್ಳೆಯದು. ಬ್ರಹ್ಮ ಮುಹೂರ್ತ ಅಂದರೆ ಯಾವಾಗ? ಒಂದು ಮೂರಿಪ್ಪತ್ತರಿಂದ ನಾಲ್ಕೂವರೆ ತನಕ ಏನೋ ಇದೆ. ಮತ್ತು ಐದು ಗಂಟೆ ನಂತರದಿಂದ ಆರು ಗಂಟೆ ಏಳು ಗಂಟೆ ಒಳಗೆ ನಿಮಗೆ ಓದ್ಬೋದು. ಅಥವಾ ಅಷ್ಟು ಬೇಗ ಎದ್ದು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಆದರೆ ಸಂಜೆ ಓದಿ. ಸಂಜೆ ಆರು ಗಂಟೆ ನಂತರ ನೀವು ಪೂಜೆ ಎಲ್ಲ ಮಾಡಿ, ದೇವರಿಗೆಲ್ಲ ಪೂಜೆ ಎಲ್ಲ ಮಾಡಿ, ನೀವು ದೇವರ ಹತ್ರ ಸಂಕಲ್ಪ ಮಾಡಿ, ನನಗೆ ಇಂಥ ಇಂಥ ಕೋರಿಕೆ ಇದೆ, ಈ ಸಮಸ್ಯೆ ಇದೆ, ಅದು ನನಗೆ ಪರಿಹರಿಸಿಕೊಡು, ಈ ಕೋರಿಕೆ ನಂದಿದೆ, ಅದನ್ನು ನೆರವೇರಿಸಿಕೊಡು ಅಂತೇಳಿ ಬೇಡಿ, ನಾನು ಅದಕ್ಕೋಸ್ಕರ ಈ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದೇನೆ, ಅಂದರೆ ಓದ್ತಾ ಇದ್ದೇನೆ, ಇದನ್ನು ನನಗೆ ನಡೆಸಿಕೊಡು ಅಂತೇಳಿ ಪ್ರಾರ್ಥಿಸಿ ನೀವು ಇದನ್ನು ಸ್ಟಾರ್ಟ್ ಮಾಡಬೇಕು. ನೀವು ನೀವು ದೇವರಿಗೆ ದೀಪ ಎಲ್ಲ ಇಟ್ಟು ನಿಮ್ಮಲ್ಲಿ ಸಾಧ್ಯ ಆಗೋದಾದರೆ ಯಾವುದಾದ್ರೊಂದು ನೈವೇದ್ಯ ಇಡಿ, ಯಾವುದು ಕೂಡ ಆಗ್ಬೋದು, ಇದೇ ಆಗಬೇಕು ಹಾಗೇನಿಲ್ಲ. ಸಪೋಸ್ ಸಾಧ್ಯ ಇಲ್ಲ, ನೈವೇದ್ಯ ಇಡಲಿಕ್ಕೆ ಆಗೋದಿಲ್ಲ ಆದರೆ ಪರವಾಗಿಲ್ಲ, ನೈವೇದ್ಯವನ್ನು ಇಡೋದು ಬೇಕಂತ ಇಲ್ಲ. ನೀವು ದೇವರಿಗೆ ದೀಪ ಧೂಪ ಎಲ್ಲ ತೋರಿಸಿ ಆರತಿ ತೆಗೆದು, ನಾನು ಹೀಗೀಗೆ ನನ್ನ ಇಂಥ ವಿಷಯಕ್ಕೆ ನಾನು ಇದನ್ನು ಪಾರಾಯಣ ಮಾಡ್ತಿದ್ದೇನೆ ಅಂತೇಳಿ ಕೂತ್ಕೊಂಡು ಸ್ಟಾರ್ಟ್ ಮಾಡೋದು. ಈಗ ಲಲಿತಾ ಸಹಸ್ರನಾಮ ಮೂರು ಅಧ್ಯಾಯ ಇದೆ ಅಲ್ಲ, ಅದನ್ನು ಒಂದೇ ದಿವಸ ಕಂಪ್ಲೀಟ್ ಮಾಡಬೇಕು ಹಾಗೇನಿಲ್ಲ. ಒಂದು ಅಧ್ಯಾಯವನ್ನು ಒಂದು ದಿವಸ ಓದಿ, ಸೆಕೆಂಡ್ ಅಧ್ಯಾಯವನ್ನು ಒಂದು ದಿವಸ ಓದಿ, ಮೂರನೇ ಅಧ್ಯಾಯ ಮೂರನೇ ದಿನ ಓದಿ, ಹಾಗೆ ಓದ್ಬೋದು. ಅಥವಾ ಒಂದೇ ದಿನದಲ್ಲಿ ನಿಮಗೆ ಫಿನಿಶ್ ಮಾಡಲಿಕ್ಕೆ ಸಾಧ್ಯ ಆಗೋದಾದರೆ ಹಾಗೆ ಕೂಡ ಮಾಡ್ಬೋದು. ಅಥವಾ ನೀವು ಒಂದೊಂದು ಅಧ್ಯಾಯ ಒಂದೊಂದು ದಿನ ಓದಿ. ಮತ್ತು ಲಲಿತಾಂಬಿಕೆದು ದೇವಿದು ಅಷ್ಟೋತ್ತರ, ಶತನಾಮಾವಳಿ ಹಾಗೆಲ್ಲ ಇರ್ತದಲ್ಲ, ಅದನ್ನು ಆಗೋದಾದರೆ ಓದಿ. ಆದರೆ ಲಲಿತಾ ಸಹಸ್ರನಾಮ ಕಂಪ್ಲೀಟ್ ಮಾಡಿ.
ಇದರಲ್ಲಿರುವ ಉಚ್ಚಾರಗಳು ಸ್ವಲ್ಪ ಕಷ್ಟ ಆಗ್ಬೋದು ಓದಲಿಕ್ಕೆ, ಆದರೂ ಕೂಡ ನೀವು ಸ್ಪಷ್ಟವಾಗಿ ಓದಿ, ತಪ್ಪು ತಪ್ಪಂತೂ ಓದಬೇಡಿ. ಈಗ ಓದಲಿಕ್ಕೆ ಬರದವರು ತುಂಬ ಮಂದಿ ಇರ್ತಾರೆ. ಅವರೇನು ಮಾಡಬೇಕಂದ್ರೆ, ಓದಲಿಕ್ಕೆ ಬರದಿದ್ದರೆ ಪರವಾಗಿಲ್ಲ, ನೀವು ಆ ಸಮಯದಲ್ಲಿ ಪೂಜಾ ಸಮಯದಲ್ಲಿ ನೀವು ಲಲಿತ ಸಹಸ್ರನಾಮದ್ದು ನೀವು ಯೂಟ್ಯೂಬಲ್ಲಿ ಹಾಕಿದರೆ ನಿಮಗೆ ಇರ್ತದೆ. ಅದನ್ನು ನೀವು ಅಷ್ಟು ಹೊತ್ತು ಕೂಡ ಸ್ಪಷ್ಟವಾಗಿ ಅದನ್ನು ಕೇಳಿ. ನೀವು ಓದೋದ್ರಿಂದ ನಿಮಗೆ ಎಷ್ಟು ಲಾಭ ಇದೆಯೋ ಅದನ್ನು ಕೇಳೋದ್ರಿಂದ ಕೂಡ ಅಷ್ಟೇ ನಿಮಗೆ ಬೆನಿಫಿಟ್ಸ್ ಇದೆ. ಲಲಿತ ಸಹಸ್ರನಾಮವನ್ನು ಪಾರಾಯಣ ಮಾಡುವ ಸಮಯದಲ್ಲಿ ನೀವು ನಾನ್ ವೆಜ್ ತಿನ್ನಬಾರ್ದು. ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಅದು ಕಂಪ್ಲೀಟ್ ಆಗುವವರೆಗೆ ಕೂಡ ನೀವು ನಾನ್ ವೆಜ್ ಏನು ಕೂಡ ತಿನ್ನದೆ ನೀವು ಇದನ್ನು ಮಾಡಿ. ಶ್ರದ್ಧಾ ಭಕ್ತಿಯಲ್ಲಿ ಇದನ್ನು ಮಾಡಬೇಕಾಗ್ತದೆ. ಆಮೇಲೆ ಈಗ ನೀವು ಒಂದು ಅಧ್ಯಾಯ ಮುಗಿಸಿದ್ರಿ, ಆಮೇಲೆ ನೀವು ದೇವರಿಗೆ ಮಂಗಳಾರತಿ ತೆಗೆದು ಅಲ್ಲಿಂದ ಎದ್ದೇಳ್ಬೋದು. ನೆಕ್ಸ್ಟ್ ಡೇ ಕೂಡ ಹಾಗೆ ಮಾಡಿ. ಹೀಗೆ ನೀವು ಮಾಡೋದ್ರಿಂದ ನಿಮ್ಮ ಎಂಥ ಕೋರಿಕೆ ಇದೆ ಅದು ಖಂಡಿತ ನೆರವೇರ್ತದೆ. ಈಗ ಲಲಿತ ಸಹಸ್ರನಾಮದ ವಿಶೇಷತೆ ಏನಂತೇಳಿ ನಾವು ತಿಳ್ಕೊಳ್ಳೋಣ. ದೇವತಾ ಸಹಸ್ರನಾಮ ಸ್ತೋತ್ರಗಳಲ್ಲಿ ಲಲಿತ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮ ತುಂಬ ಪ್ರಾಚೀನವಾದದ್ದಾಗಿದೆ. ಇದರ ಪಾರಾಯಣದಿಂದಲೇ ಭಕ್ತರ ಎಲ್ಲ ಇಷ್ಟಾರ್ಥ ಕೂಡ ಸಿದ್ಧಿಯಾಗ್ತದೆ ಅಂತೇಳಿ ಹೇಳಿದ್ದಾರೆ. ಶ್ರದ್ಧಾ ಭಕ್ತಿಗಳಿಂದ ಈ ಸ್ತೋತ್ರವನ್ನು ಪಾರಾಯಣ ಮಾಡಿದರೆ ಆ ಲಲಿತಾ ತ್ರಿಪುರ ಸುಂದರಿ ಭಕ್ತರಿಗೆ ಬೇಗನೆ ಒಲಿದು ತನ್ನ ಆಶೀರ್ವಾದ ನೀಡ್ತಾರೆ ಅಂತೇಳಿ ಹೇಳಿದ್ದಾರೆ. ಮತ್ತು ಈ ಸ್ತೋತ್ರಕ್ಕೆ ಸಮವಾದ ಸ್ತೋತ್ರ ಹಿಂದೆ ಕೂಡ ಇರಲಿಲ್ಲ, ಇನ್ನು ಮುಂದೆ ಕೂಡ ಇರಲಿಕ್ಕಿಲ್ಲ ಅಂತ ಕೂಡ ಹೇಳ್ತಾರೆ. ಮತ್ತು ಇದು ಎಂಥದೇ ರೋಗ ಇದ್ದರೂ ಕೂಡ ಈ ಪಾರಾಯಣದಿಂದ ಆ ರೋಗ ಕೂಡ ಗುಣ ಆಗ್ಬೋದು ಅಂತೇಳಿ ಹೇಳಿದ್ದಾರೆ. ಈಗ ನೋಡಿ, ಯಾರಿಗಾದರೂ ಹುಷಾರಿಲ್ಲ, ಅವರಿಗೆ ಓದಲಿಕ್ಕೆ ಆಗುವುದಿಲ್ಲ, ಆದರೆ ಅವರ ಬದಲಿಗೆ ಬೇರೆ ಯಾರಾದರೂ ಮನೆಯಲ್ಲಿದ್ದವರು ಓದ್ಬೋದು. ಅವರಿಗೋಸ್ಕರ ಈ ಪಾರಾಯಣ ಬೇರೆ ಯಾರಾದರೂ ಮಾಡಿದರೂ ಕೂಡ ಇದರ ಉಪಯೋಗ ಏನಿದೆ, ಬೆನಿಫಿಟ್ಸ್ ಏನಿದೆ, ಅದು ಆ ಯಾರಿಗೆ ಹುಷಾರಿಲ್ಲ ಅವರಿಗೆ ಅದು ಅದರದ್ದು ಫಲ ಸಿಗ್ತದೆ. ಹಾಗೆ ಕೂಡ ನೀವು ಮಾಡ್ಬೋದು. ಅಷ್ಟು ಮಾತ್ರ ಅಲ್ಲ, ಈ ಲಲಿತ ಸಹಸ್ರನಾಮದ ಪುಸ್ತಕ ಉಂಟಲ್ಲ, ಅದನ್ನು ನೀವು ದೇವರ ಹತ್ರ ಇಟ್ಟು ಪೂಜೆ ಮಾಡ್ತಾ ಬಂದರೂ ಕೂಡ ಅದರಿಂದ ಕೂಡ ನಿಮಗೆ ಒಳ್ಳೆ ಫಲ ಸಿಗ್ತದೆ. ಮತ್ತು ಇದು ನೀವು ರೆಗ್ಯುಲರ್ ಆಗಿ ಓದ್ತಾ ಬಂದರೆ ನಿಮಗೆ ಯಾರಾದರೂ ಏನಾದರೂ ವಾಮಾಚಾರ ಅದೆಲ್ಲ ಮಾಡಿದರೂ ಕೂಡ ನಿಮಗೆ ಅದು ತಾಗುವುದಿಲ್ಲ. ಯಾಕೆಂದರೆ ಇದರದೊಂದು ಪವರೇ ಹಾಗೆ ಇರ್ತದೆ. ಮತ್ತು ಇದರ ಪಾರಾಯಣದಿಂದ ನೀವೆಂತ ಎನಿಸಿದ್ದೀರಿ ಅದು ನಿಮಗೆ ಒಂದ ಒಂದು ತಿಂಗಳಲ್ಲಿ ನಡಿಬೋದು ಅಥವಾ ಆರು ತಿಂಗಳೊಳಗೆ ನಿಮಗೆ ಆ ಏನು ಬೇಡಿಕೆ ಇದೆ ಅದು ನೆರವೇರ್ತದೆ. ಮತ್ತು ಈ Lalitha Sahasranama parayana ಮಾಡುವವರಿಗೆ ಏನೆಲ್ಲ ಇನ್ನೂ ಕೂಡ ಉಪಯೋಗ ಏನಾದರೂ ಇದೆ ಅಂದರೆ, ಅವರಿಗೆ ವಾಕ್ಸಿದ್ಧಿ ಆಗ್ತದೆ, ಎಲ್ಲ ವಿಷಯದಲ್ಲಿ ಜಯ, ಲಾಭ, ಧನಲಾಭ, ಮತ್ತು ಎಂಥ ವಿಷಯ ಇದ್ದರೂ ಸಹ ಅವರಿಗೆ ಜಯವೇ ಉಂಟಾಗ್ತದೆ, ಸಕ್ಸಸ್ ಕಾಣ್ತಾರೆ. ಹೀಗೆಲ್ಲ ತುಂಬ ಬೆನಿಫಿಟ್ಸ್ ಇದೆ ಈ ಲಲಿತ ಸಹಸ್ರನಾಮದಿಂದ.
ಅದಕ್ಕೆ ನಿಮಗೆ ಏನಾದರೂ ಬೇಡಿಕೆ ನೆರವೇರಬೇಕಂತಿದ್ದರೆ ನೀವು ಯಾವಾಗಲಾದರೂ ಸ್ಟಾರ್ಟ್ ಮಾಡಿ ಆ ಲಲಿತ ಸಹಸ್ರನಾಮವನ್ನು ಓದಿ ಕಂಪ್ಲೀಟ್ ಮಾಡಿ. ನಿಮ್ಮ ಪ್ರಾರ್ಥನೆ ಇದ್ದಾಗೆಲ್ಲ ನೀವು ಓದಿ. ರೆಗ್ಯುಲರಾಗಿ ಓದಲಿಕ್ಕೆ ಎಲ್ಲರಿಗೂ ಆಗೋದಿಲ್ಲ. ನಿಮಗೆ ಯಾವಾಗೆಲ್ಲ ಟೈಮ್ ಸಿಗ್ತದೋ ಆಗೆಲ್ಲ ಓದ್ತಾ ಬನ್ನಿ. ಇದರಿಂದ ಎಲ್ಲರಿಗೆ ಸಹ ಒಳ್ಳೆಯದೇ ಆಗ್ತದೆ, ಸಕ್ಸಸ್ ಆಗ್ತದೆ. ಇದು ನನ್ನ ನಂಬಿಕೆ ಮತ್ತು ನಾನು ಇದರಲ್ಲಿ ಸಕ್ಸಸ್ ಕಂಡಿದ್ದೇನೆ. ಅದಕ್ಕೋಸ್ಕರ ನಿಮಗೆ ಸಹ ಎಲ್ಲರಿಗೆ ಸಹ ಒಳ್ಳೆಯದಾಗಲಿ, ಜಯವಾಗಲಿ ಅಂತೇಳಿ ಎನಿಸ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.